ತನ್ನ ತಂಗಿ, ಹಿಂದಿರ್ತಕ್ಕಂಥ ತಂಗಿ ತಂಗಿ ಕಾಲಲ್ಲಿ ಒದ್ದಿರ್ತಾನೆ ಕಾಲಿನಲ್ಲಿ. ಸೊ ಆಗ ಕಾಲಲ್ಲಿ ಹುಳ ಬೀಳಲಿ ಅಂತ ಹೇಳ್ಬಿಟ್ಟು ತಂಗಿ ಶಾಪ ಹಾಕಿರ್ತಾಳೆ. ಸೊ ಅವಾಗ ಕಾಲಲ್ಲಿ ಹುಳ ಬೀಳುತ್ತೆ. ಹುಳ ಬಿದ್ದ ಸಂದರ್ಭದಲ್ಲಿ ಸೂಳೆಕೆರೆ ಸಿದ್ದಪ್ಪನ ತಂಗಿ ಪಿನ್, ನಾವೀಗ ಇರುಕ್ ಮುಳ್ಳು ಅಂತ ಹೇಳ್ತೀವಿ ನಮ್ಮ ಕಡೆ, ಮುಳುಗಡ್ಡೆ ಅಂತ ಹೇಳ್ತೀವಲ್ವಾ, ಅದನ್ನ ತೆಗೆದ್ಬಿಟ್ಟು ತಕೊಂಡು ಆ ಹುಳವನ್ನ ಕ್ಲೀನ್ ಮಾಡ್ತಿರೋದು, ಕ್ಲೀ ಹುಳವನ್ನ ತೆಗಿತಿರೋಂಥ ಚಿತ್ರಣವನ್ನ ಇಲ್ಲಿ ಕೆತ್ತಿದ್ದಾರೆ. ಹಾಯ್ ವೀಕ್ಷಕರೇ, ಏನಪ್ಪ ಇಲ್ಲಿ ಗುಹೆ ಬಂದು ಕೂತ್ಬಿಟ್ಟಿದ್ದಾರೆ ಇಲ್ಲೆಲ್ಲ ಅಂತ ನೀವು ನೋಡ್ತಿರ್ಬೋದು ಆಶ್ಚರ್ಯವಾಗಿ. ನಾವೇನು ತುಂಬಾ ದೂರ ಬಂದಿಲ್ಲ, ನಾವು ನಮ್ಮ ತಾಲೂಕಿನ ಸೂಳೆಕೆರೆ ಭಾಗದಲ್ಲಿ ಇದ್ದೀವಿ. ಸೂಳೆಕೆರೆಯಲ್ಲಿ ಇದೆಲ್ಲಿದೆಯಪ್ಪ ಈ ತರ ಗುಹೆ ತರ ಇದೆಯಲ್ಲ ದೇವಸ್ಥಾನ ಅಂತ ಹೇಳಿರ್ಬೋದು. ಕೆಲವು ಜನಕ್ಕೆ ಗೊತ್ತಿರ್ಬೋದು, ನೋಡಿರ್ತೀರ. ಆ ಸೂಳೆಕೆರೆ ಅಂತ ನಾವೇನ್ ಹೇಳ್ತೀವಿ, ಸೂಳೆಕೆರೆ ಮಹಾಶಿವಯೋಗಿ ಸಿದ್ದಪ್ಪನ ದೇವಸ್ಥಾನ ನೋಡ್ತೀವಿ. ಅದಾದ್ಮೇಲೆ ಕೆಳಗೆ ಇಳಿದು ಸ್ವಲ್ಪ ಬೆಟ್ಟ ಅಲ್ದಾಡ್ತೀವಿ. ಅದಾದ್ಮೇಲೆ ಆ ಕೆರೆ ನೋಡ್ತೀವಿ. ಕೆರೆ ಸುತ್ತ ಸ್ವಲ್ಪ ಸುತ್ತ ಬಿಟ್ಟು ಬೋಟಿಂಗ್ ಮಾಡ್ಕೊಂಡು ನಾವು ಫ್ಯಾಮಿಲಿ ಕಟ್ಕೊಂಡು ಮನೆಗೆ ಹೋಗ್ಬಿಡ್ತೀವಿ ಅಲ್ವಾ. ಆದ್ರೆ ಸೂಳೆಕೆರೆ ಒಳಗಡೆ ಒಂದು ಐತಿಹ್ಯ ಇದೆ. ಸೂಳೆಕೆರೆಯಲ್ಲಿ ಕೂಡ ಶಿಲ್ಪಕಲೆ ಕಲೆಗಳಿದ್ದಾವೆ. ಧಾರ್ಮಿಕವಾಗಿ ತುಂಬಾ ಶ್ರೀಮಂತಿಕೆಯಿಂದ ಕೂಡಿದಂಥ ಸೂಳೆಕೆರೆ ನಾವು ಮಾಡ್ಕೊಂಡಿದ್ದೀವಿ. ಅದು ಇವತ್ತು ಹಳ್ಳಿ ನಂಚಿಗೆ ಹೋಗ್ತಾ ಇದೆ. ಸೂಳೆಕೆರೆ ಅಂತ ತಕ್ಷಣ ಮೇಲೆ ನೋಡ್ಕೊಂಡು ಹೋಗ್ಬಿಡ್ತಾರೆ, ಕೆಳಗಡೆ ಯಾರು ಬರಲ್ಲ ಅಲ್ವಾ. ನೋಡಿ, ತೋರಿಸಿ ಜಗದೀಶ್. ಸ್ನೇಹಿತರೆ, ನೋಡಿರ್ಬೋದು ನೀವು, ಇದೇ ಸೂಳೆಕೆರೆಯಲ್ಲಿ ಇರ್ತಕ್ಕಂಥ ಅಪರೂಪವಾದಂಥ ಮೂರ್ತಿ ವಿಗ್ರಹ ಇದು. ಶ್ರೀಮನ್ ನಾರಾಯಣ ಲಕ್ಷ್ಮೀ ಸಮೇತರಾಗಿ ಇಲ್ಲಿ ಆ, ಶೇಷಶಯನಾಗಿ ಪವಡಿಸಿರೋಂಥದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲೊಂದು ಮೂರ್ತಿ ಇದೆ. ಮೋಸ್ಟ್ ಇದು ವರಾಹಿ ಇರ್ಬೋದು ಅಂದ್ಕೊಂಡಿದ್ದೀನಿ, ಬಟ್ ನನಗೆ ಅದು ಐಡಿಯಾ ಸಿಗ್ತಾ ಇಲ್ಲ ಸ್ನೇಹಿತರೆ. ಇಲ್ಲಿ ಶ್ರೀ ತಾಯಿ ಲಕ್ಷ್ಮೀ ದೇವಿ ಆ, ಸ್ವಾಮಿಯ ಕಾಲನ್ನು ಒತ್ತಾ ಇರ್ತಕ್ಕಂಥ ಸುಂದರ ವಿಗ್ರಹ ಕಾಣ್ತದೆ. ಹಾಳಾಗೋಗಿದೆ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಇಲ್ಲಿ ಬಂದಾಗ ಸ್ವಲ್ಪ ಚೆನ್ನಾಗಿ ಇರ್ತಿದ್ದಲ್ಲ, ಮೂಗು ಕಣ್ಣೆಲ್ಲ ಕಾಣ್ತಾ ಇದ್ವಲ್ಲ. ಬಟ್ ಈಗ ಇತ್ತೀಚಿನ ದಿನಗಳಲ್ಲಿ ಬಹಳ ಇಲ್ಲೊಂದು ಇತಿಹಾಸವನ್ನು ನಾವು ಇತಿಹಾಸ ಪ್ರಿಯರಲ್ವಲ್ಲ, ಸ್ವಲ್ಪ ಇತಿಹಾಸವನ್ನು ಮರ್ತ್ಬಿಟ್ಟಿದ್ದೀವಿ. ಇದನ್ನು ಕಾಪಾಡ್ಕೊಳಕ್ಕಾಗಿಲ್ಲ. ಇದು ವಿಗ್ರಹ ಭಂಜಕರು ಒಂದಿಷ್ಟು ಜನ ಈಗ ಒಡೆದಾಕಿರೋಂಥ ಉದಾಹರಣೆಗಳು ಕೂಡ ಇರ್ತವೆ. ಕೆಲವೊಂದು ನೈಸರ್ಗಿಕಲ್ಲೂ ಕೂಡ ಹಾಳಾಗಿರುತ್ತೆ. ಯಾಕಂದ್ರೆ ನಾವು ಅದನ್ನ ಕಾಪಾಡ್ಕೊಳ್ಳೋಂಥ ಮನೋಭಾವ ಈಗಲೇ ಇಲ್ಲ, ಮುಂದೆ ಆದ್ರೂ ಕೂಡ ಬಳಸೋಣಕ್ಕೆ ನಾವು ಪ್ರಯತ್ನ ಪಡೋಣ. ಆ ಉದ್ದೇಶಕ್ಕೆ ನಾವು ಒತ್ತಿ ಒತ್ತಿ ಈ ಥರ ಸ್ಥಳಗಳೆಲ್ಲ ಬಂದು ಹೇಳ್ತಾ ಇರೋದು. ಈ ಇತಿಹಾಸವನ್ನು ನಾವು ಸ್ವಲ್ಪ ಹಿಂದೆ ಹೋದ್ರೆ ಶ್ರೀಮನ್ ನಾರಾಯಣ ಪವಡಿಸಿರೋಂಥದ್ದು. ಇದು ಯಾರು ಕೆತ್ತಿದ್ರು, ಯಾಕೆ ಕೆತ್ತಿದ್ರು, ಅದು ಇತಿಹಾಸ ಇವತ್ತು ನಮ್ಗೆ ಉಲ್ಲೇಖ ಇಲ್ಲ. ನೋಡೋಣ, ಸೂಳೆಕೆರೆ ಸಾಂಗತ್ಯ ಬುಕ್ಸ್ ಅನ್ನು ಓದಿದಾಗ ಮುಂದಿನ ಎಪಿಸೋಡ್ಗಳಲ್ಲಿ ಸಾಕ್ಷಿ ಸಮೇತವಾಗಿ ನಿಮಗೆ ತೋರಿಸಿ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಶ್ರೀ ತಾಯಿ ಲಕ್ಷ್ಮೀ ದೇವಿ ಇಲ್ಲಿ ಕಾಲು ಒತ್ತಿದ್ದಾಳೆ. ಆದ್ರೆ ಆ ಇದು ಬಿಡಿ ಸ್ನೇಹಿತರೆ, ಇದ್ರ ಮೇಲೆ ನಮ್ಮ ಅಜ್ಜಿಯವರು ಅಂದ್ರೆ ನಮ್ಮ ಹಿಂದಿನ ತಲೆಮಾರಿನ ಕಲ್ಪದ ಕಲ ಕಪೋಲ ಕಲ್ಪಿತ ಕಥೆನೋ ಅಥವಾ ಅವ್ರು ಸೃಷ್ಟಿ ಮಾಡಿರೋ ಕಥೆಗಳು ಗೊತ್ತಿಲ್ಲ ನಮಗೆ. ಆ ಒಂದು ಕಥೆಯನ್ನ ಹೇಳಿದ್ರು. ಅದನ್ನ ನೋಡಿದ್ರೆ ನೀವು ತುಂಬಾ ಕೇಳಿದ್ರೆ ತುಂಬಾ ಆಶ್ಚರ್ಯ ಪಡ್ತೀರಾ. ಅವರು ಯಾವ ಥರ ಹೇಳ್ತಾ ಇದ್ರು ಅಂದ್ರೆ, ಇಲ್ಲಿ ಏನಿದೆಯಲ್ಲ ಮಲಗಿರ್ತಕ್ಕಂಥ ಈ ಶೇಷಶಯನ ಆಗಿರ್ತಕ್ಕಂಥ ನಾರಾಯಣನ ಸೂಳೆಕೆರೆ ಸಿದ್ದಪ್ಪ ಅಂತ ಹೇಳ್ತಾ ಇದ್ರು. ಇಲ್ಲಿರ್ತಕ್ಕಂಥ ನಾರಾಯಣ ಸೂಳೆಕೆರೆ ಸಿದ್ದಪ್ಪ ಅಂತ ಹೇಳ್ತಾ ಇದ್ರು. ಸೂಳೆಕೆರೆ ಸಿದ್ದಪ್ಪ ಒಂದ್ಸಾರಿ ಒಂದೊಂದು ಕತೆ, ಸ್ವಾರಸ್ಯಕರ ಕತೆ ಇದು. ಸೂಳೆಕೆರೆ ಸಿದ್ದಪ್ಪ ಒಂದ್ಸಾರಿ ತನ್ನ ತಂಗಿ, ಹಿಂದಿರ್ತಕ್ಕಂಥ ತಂಗಿ ತಂಗಿ ಕಾಲಲ್ಲಿ ಒದ್ದಿರ್ತಾನೆ ಕಾಲಿನಲ್ಲಿ. ಸೊ ಆಗ ಕಾಲಲ್ಲಿ ಹುಳ ಬೀಳಲಿ ಅಂತ ಹೇಳ್ಬಿಟ್ಟು ತಂಗಿ ಶಾಪ ಹಾಕಿರ್ತಾಳೆ. ಸೊ ಅವಾಗ ಕಾಲಲ್ಲಿ ಹುಳ ಬೀಳುತ್ತೆ. ಹುಳ ಬಿದ್ದ ಸಂದರ್ಭದಲ್ಲಿ ಸೂಳೆಕೆರೆ ಸಿದ್ದಪ್ಪನ ತಂಗಿ ಪಿನ್, ನಾವೀಗ ಇರುಕ್ ಮುಳ್ಳು ಅಂತ ಹೇಳ್ತೀವಿ ನಮ್ಮ ಕಡೆ, ಮುಳುಗಡ್ಡೆ ಅಂತ ಹೇಳ್ತೀವಲ್ವಾ, ಅದನ್ನ ತೆಗೆದ್ಬಿಟ್ಟು ತಗೊಂಡು ಆ ಹುಳವನ್ನ ಕ್ಲೀನ್ ಮಾಡ್ತಿರೋದು, ಕ್ಲೀ ಹುಳವನ್ನ ತೆಗಿತಿರೋಂಥ ಚಿತ್ರಣವನ್ನ ಇಲ್ಲಿ ಕೆತ್ತಿದ್ದಾರೆ ಅಂತ ಹೇಳಿ ನಮ್ಮ ಅಜ್ಜಿಯರು ಹೇಳ್ತಾ ಇದ್ರು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ. ಅದು ವಿಗ್ರಹ ನೋಡ್ಲಿಕ್ಕೆ ನಾವು ತುಂಬಾ ಟೈಮ್ ತಗೊಂಡೆ ಅವತ್ತಿನ ಕಾಲದಲ್ಲಿ. ಬಹಳ ತುಂಬಾ ದೊಡ್ಡವರಾದ್ಮೇಲೆ ನೋಡಿದ್ವು. ಅದ್ರೊಳಗಿದ್ದು ವಿಗ್ರಹ ಇದೆ, ಇಲ್ಲೊಂದು ದೇವಸ್ಥಾನ ಇದೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ ಆಕ್ಚುಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ. ದಯವಿಟ್ಟು ವೀಕ್ಷಕರೇ ಒಂದ್ಸಾರಿ ಬಂದ್ರೆ ಇಲ್ಲ ಬಂದೋಗಿ. ಆ, ಇದು ನಿಮಗೆ ಮೂರ್ತಿ ಚಿಕ್ಕದಾಗಿ ಕಾಣ್ಬೋದು, ಬಹಳ ತುಂಬಾ ದೊಡ್ಡದಿದೆ ಅನ್ಸುತ್ತೆ. ಯಾಕೆಂದ್ರೆ ನೋಡಿ ಇಲ್ಲೆಲ್ಲ ಒಡೆದೋಗಿದೆ, ಆಲ್ಮೋಸ್ಟ್ ಒಡೆದೋಗಿದೆ. ಇದು ಸಂಪೂರ್ಣ ಭಾಗ ಇರುತ್ತೆ. ನನ್ನ ಅನಿಸಿಕೆ ಪ್ರಕಾರ ಇಲ್ಲ ಶಿಲಾಶಾಸನ ಕೂಡ ಸ್ವಲ್ಪ ಉತ್ತಮ ಸಿಕ್ಕರೆ ಸಿಗ್ಬೋದು. ತುಂಬಾ ಹಾಳು ಮಾಡ್ಕೊಂಡಿದ್ದೀವಿ. ಹಿಂದೆನೆ ಶ್ರೀ ನಾರಾಯಣನ ಹಿಂಭಾಗದಲ್ಲೇನೆ ಕೆರೆ ಹರಿತದೆ, ಸ್ವಲ್ಪ ನೀರು ಹರಿತದೆ ಅಲ್ಲೆಲ್ಲ. ತುಂಬಾ ವಿಗ್ರಹ ತುಂಬಾ ಚೆನ್ನಾಗಿದೆ. ಆದ್ರೆ ಪುರಾತತ್ವ ಇಲಾಖೆಯವರು ದಯವಿಟ್ಟು ಈಗಲಾದ್ರೂ ಕೂಡ ಗಮನ ಹರಿಸಿ ಸೂಳೆಕೆರೆ ಅಭಿವೃದ್ಧಿ ಮಾಡೋದು ಅಷ್ಟೇ ಅಲ್ಲ, ಧಾರ್ಮಿಕವಾಗಿ ಉಳಿದಿರತಕ್ಕಂಥ ಅಳಿದಿಳಿದು ಹೋಗ್ತಿರ್ತಕ್ಕಂಥ ಅನೇಕ ಆ ವಾಸ್ತುಶಿಲ್ಪಗಳನ್ನ ಕಾಪಾಡೋ ಕಡೆ ಹೆಚ್ಚಿನ ಗಮನ ಹರಿಸ್ಬೇಕು. ಇಲ್ಲಿರ್ತಕ್ಕಂಥ ಇತಿಹಾಸಕ್ಕೆ ಕೆಲವೇ ಕೆಲವು ಕುರುಹುಗಳಿದಾವೆ, ಜಾಸ್ತಿ ಏನಿಲ್ಲ ಇಲ್ಲಿ. ನಾವು ಇಲ್ಲಿ ಹುಡ್ಕಂತ ಬಂದ್ ಬಂದ್ವಿ, ನಾವಿಲ್ಲಿ ಬರ್ಬೇಕಾದ್ರೆ ಇಲ್ಲಿದೆಯಪ್ಪ ಇದು ಅಂತ ಹೇಳ್ಬಿಟ್ಟು ನೀವು ಸಾಮಾನ್ಯ ನೋಡ್ರೆ ಕಾಣಲ್ಲ, ಇದು ದೇವಸ್ಥಾನ ಇಲ್ಲಿದೆ, ಇಲ್ಲಿ ಒಂದು ವಿಗ್ರಹ ಇದೆ ಅಂತ ಹೇಳ್ಬಿಟ್ಟು. ಈ ವಿಗ್ರಹ ಮತ್ತೆ ಎಲ್ಲಿ ನಿಮಗೆ ಸಿಗಲ್ಲ. ಇಲ್ಲಿ ಸೂಳೆಕೆರೆ ನೀವು ಪೂರ್ತಿ ನೀವು ತೆಗೆದು ನೋಡಿದ್ರು ಕೂಡ ಈ ವಿಗ್ರಹ ಎಲ್ಲಿ ಕೂಡ ಸಿಗಲ್ಲ. ಯಾಕಂದ್ರೆ ಇದು ಶೈವ ಪಂಥದ ದೇವಸ್ಥಾನ ಅನ್ಸುತ್ತೆ. ಸಿದ್ದಪ್ಪ ದೇವಸ್ಥಾನ ಏನಿದೆ ಶೈವ ಪಂಥದ ಅಂದ್ರೆ ಶಿವನ ಆರಾಧಕನಾಗಿರ್ತಕ್ಕಂಥದ್ದು. ಆದ್ರೆ ಇಲ್ಲಿರೋದು ವೈಷ್ಣವ ಪರಂಪರೆಯ ವಿಷ್ಣು ದೇವಸ್ಥಾನ. ಸೊ ಇದನ್ನ ಸ್ವಲ್ಪ ಇತಿಹಾಸಕಾರ ಗಮನ ಹರಿಸ್ಬಿಟ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ನಮಸ್ತೆ. ನೋಡಿ ಸ್ನೇಹಿತರೆ, ಸೂಳೆಕೆರೆಯಲ್ಲಿ ಈ ಒಂದು ಸ್ಥಳ ಏನಿದೆ ಇದು ತುಂಬಾ ನಿಗೂಢ ಅನ್ಸುತ್ತೆ ನಿಮಗೆ ನೋಡಿದಾಗ. ಸಾಮಾನ್ಯ ನಿಮಗೆ ಸಿಗುತ್ತೆ ನೋಡಿದಾಗ, ಆದ್ರೆ ನಿಗೂಢ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ನಾವ್ಯಾರು ಕೂಡ ಸೂಕ್ಷ್ಮ ಗಮನಿಸಿ ನೋಡಿರಲ್ಲ ಇಲ್ಲೆಲ್ಲ.
ಇಲ್ಲೇನಿದೆ ನೀರು ಹರಿತಾ ಇದೆ ನೋಡಿ. ಇಲ್ಲಿ ಸೂಳೆಕೆರೆಯಿಂದ ಭತ್ತಗಳಿಗೆ ರೈತರಿಗೆ ಅನುಕೂಲ ಎಲ್ಲ ನೀರಿತ್ತು. ಅವತ್ತಿನ ಕಾಲದಲ್ಲಿ ಶಾಂತಮ್ಮ ಆ ಡ್ಯಾಮ್ ಅಂತ ಹೇಳ್ಬೋದು ಇವತ್ತಿನ ಒಂದು ಪದವನ್ನು ಉಪಯೋಗಿಸೋದಾದ್ರೆ. ಆ ಡ್ಯಾಮಿನ ರೂಪದಲ್ಲಿ ನೀರು ಹೊರಗಡೆ ಹೋಗ್ತಾ ಇದೆ. ಈಗ ಹೋಗ್ತಿರೋಂಥ ನೀರು ಏನಿದೆ ರೈತರಿಗೆ ಅನುಕೂಲ ಆಗಲಿಕ್ಕೆ ಮಾಡಿರೋಂಥದ್ದು. ಈ ನಾಲೆಯ ಕಿರುನಾಲೆಯ ಪಕ್ಕದಲ್ಲಿರ್ತಕ್ಕಂಥದ್ದನ್ನು ನೀವು ನೋಡ್ಬೋದು. ಇದು ಏನು ಅಂತ ಹೇಳ್ಬಿಟ್ಟು ನಾವು ತೋರಿಸಿ ಪ್ರಯತ್ನ ಪಡ್ತೀವಿ. ನೋಡಿ, ಮನೋಹರ ಮನೋಹರ ಮನೋಹರವಾಗಿ ಹರಿತಾ ಇದೆ ನೀರು. ತದನಂತರ ಈ ಕಡೆ ತೋರಿಸಿ ಜಗದೀಶ್ ದೇವಸ್ಥಾನವನ್ನು ನೋಡಿ ಸ್ನೇಹಿತರೆ, ಅದು ಮೀನು ಸಾಗಾಣಿಕೆ ಕೇಂದ್ರ. ನಾವೀಗ ಏನು ನೋಡ್ತಾ ಇದ್ದೀವಲ್ಲ, ಈ ಸ್ಥಳದಲ್ಲಿ ನಾವು ಬರ್ತೀವಿ, ಈ ಸ್ಥಳವನ್ನು ನೋಡ್ತೀವಿ, ಹಾಗೇನೆ ಹೋಗ್ಬಿಡ್ತೀವಿ. ಕೆಳಗಡೆ ಏನಾದರೂ ಇಳಿದ್ರಿಗೆ ಈ ಥರ ಬಂದ್ಬಿಡ್ತೀವಿ. ಕೆಳಗಡೆ ಇಳಿದ್ಬಿಟ್ಟು ಕೆಳಗಡೆ ಇಳಿದ್ಬಿಟ್ಟು ಸೀದಾ ಈ ಥರ ವಾಕಬಲ್ ಹೋಗ್ಬಿಡ್ತಾ ಇದೀವಿ. ಬಟ್ ಕೆಳಗಡೆ ಇಳಿದ್ಬಿಟ್ಟು ಇಲ್ಲೇನಿದೆ ಅಂತ ನೋಡೋಕೆ ಹೋಗಲ್ಲ, ಯಾಕೆಂದರೆ ಈ ಕಡೆ ಸುಲಭ ಕಣ್ಣಿಗೂ ಕೂಡ ಬೀಳಲ್ಲ. ಇದು ಇದು ತುಂಬ ಚೆನ್ನಾಗಿದೆ. ಸೂಳೆಕೆರೆಯಲ್ಲಿ ತುಂಬ ಪುರಾತನವಾಗಿರ್ತಕ್ಕಂತಹ ವಿಗ್ರಹ ಇದು ದೇವಸ್ಥಾನ. ಇದನ್ನು ನಾವು ತುಂಬ ಹಾಳು ಮಾಡ್ಕೊಂಬಿಟ್ಟಿದ್ದೀವಿ. ಮೋಸ್ಟ್ಲಿ ಇದು ಮೇಲ್ಛಾವಣಿ ಮತ್ತು ಮೇಲೆ ಗೋಪುರ ಇತ್ತು ಅನಿಸುತ್ತೆ ಮೋಸ್ಟ್ಲಿ. ಈಗ ಇದು ಯಾವುದು ಉಳಿದಿಲ್ಲ. ಸ್ವಲ್ಪ ಇಷ್ಟು ಇಷ್ಟು ಮಟ್ಟಿಗಾದರೂ ಕೂಡ ಉಳಿಸ್ಕೊಟ್ಟಿದ್ದಾರಲ್ಲ, ಅದಕ್ಕೆ ನಾವು ತುಂಬ thanks ಹೇಳ್ಬೇಕು ಇಲ್ಲಿರೋಂಥವ್ರಿಗೆಲ್ಲ. ಇನ್ನು ಮುಂದೆ ಆದರೂ ಕೂಡ ಇದ್ರ ಮೇಲೆ ಇತಿಹಾಸಕಾರ ಗಮನ ಹರಿಸ್ಬಿಟ್ಟು, ಆಮೇಲೆ ಪುರಾತತ್ವ ಇಲಾಖೆಯವರು ಮತ್ತು ಮುಜರಾಯಿ ಇಲಾಖೆಯವರು ಕೂಡ ಇದ್ರ ಮೇಲೆ ಗಮನ ಹರಿಸ್ಬಿಟ್ಟು ಇದನ್ನು ಸ್ವಲ್ಪ ಉಳಿಸ್ಕೊಳ್ಳೋ ಕಡೆ ಗಮನ ಹರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.